ಇವತ್ತು ಮಧ್ಯಾಹ್ನವೇ ಪ್ರಾಸಿಕ್ಯೂಷನ್ ಬಗ್ಗೆ ಅಧಿಕೃತವಾದ ಘೋಷಣೆ ಆಗುತ್ತೆ. ನಾವೇ ಇದನ್ನ ಮೊದಲು ಸುದ್ದಿ ಮಾಡಿದ್ದು, ಸುದ್ದಿ ಬ್ರೇಕ್ ಮಾಡಿದ್ದು. ನಮ್ಮನ್ನು ನೋಡಿ ಬೇರೆಯವರು ಫಾಲೋ ಮಾಡಿದ್ದಾರೆ, ಮಾಡ್ತಾರೆ. ಮೂಡ ಹಗರಣವನ್ನ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ನೀಡಿದ್ರಲ್ಲ, ಅದನ್ನ ನಾವೇ ಮೊದಲು ಸುದ್ದಿ ಬ್ರೇಕ್ ಮಾಡಿದ್ದು. ಪ್ರಾಸಿಕ್ಯೂಷನ್ಗೆ ನೀಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವೇ ಸುದ್ದಿ ಬ್ರೇಕ್ ಮಾಡಿದ್ದು. ಬೇರೆಯವರು ನಮ್ಮನ್ನು ನೋಡಿ ಫಾಲೋ ಮಾಡ್ತಾರೆ. ಈಗ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾಗಿದೆ. ಸಿದ್ದರಾಮಯ್ಯನವರಿಗೆ ಒಂದು ಮುಜುಗರ. ಸಿದ್ದರಾಮಯ್ಯ ಹೇಳ್ತಾ ಇದ್ರು ಹಿಂದೆ, ರಾಜ್ಯಪಾಲರಿಗೆ ನಾವು ಮನವರಿಕೆ ಮಾಡಿ ಕೊಡ್ತೀವಿ, ಪ್ರಾಸಿಕ್ಯೂಷನ್ಗೆ ಕೊಡಲ್ಲ, ನಮಗೆ ನಂಬಿಕೆ ಇದೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡಲ್ಲ ಅಂತೇಳಿ. ಅದೆಲ್ಲದರ ಹೊರತಾಗಿಯೂ ಕೂಡ ಈಗ ರಾಜ್ಯಪಾಲರು TJ Abraham ಅವರ ಮನವಿಯಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ.
ಆದರೆ ತಕ್ಷಣದ ಮಟ್ಟಿಗೆ ಇದು ಸಿ ಎಂ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಹಿನ್ನಡೆ, ಅತಿ ದೊಡ್ಡ ಹಿನ್ನಡೆ. ಯಾಕೆ ಅಂತಂದ್ರೆ, ಏ ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು, ಈಗ ನೋಡಬೇಕು
ಒಂದು ಕಳಂಕವೇ ಅಲ್ಲ ಸರ್ ಇದು?
ಕೋರ್ಟಲ್ಲಿ. ಆದರೆ ಕೋರ್ಟಲ್ಲಿ ಅಂದರೆ ಎಲ್ಲಿ ತನಕ ಕಳಂಕ ಅಂತಂದರೆ, ಕೋರ್ಟ್ ಕಟಕಟೆಯಲ್ಲಿ ನಿಂತರೆ ಕಳಂಕ.
ಹಾ
ಒಂದು ವೇಳೆ ಕೋರ್ಟ್ ಇದನ್ನು ತೆಗೆದು ಬಿಸಾಕಿದ್ರೆ ಏನೂ ಆಗಲ್ಲ. ಇನ್ನೂ ಒಂದು ಅವಕಾಶ ಇದೆ ಅವರಿಗೆ.
ಹಾ ಹಾ ಹಾ
ಕೋರ್ಟ್ ಅವರಿಗೆ ಆ ಕೇಸನ್ನು ಮೊಕದ್ದಮೆ ದಾಖಲಿಸಿಕೊಂಡು ಅವರಿಗೆ ನೋಟಿಸ್ ಕೊಟ್ಟು ಬನ್ನಿ ಅಂತ ಹೇಳಿ ಕಟಕಟೆಯಲ್ಲಿ ನಿಲ್ಲಿಸಿ ಅವರನ್ನು ಪ್ರಶ್ನೆ ಮಾಡಿದರೆ ಅದು ಕಪ್ಪು ಚುಕ್ಕೇನೆ.
ಕಪ್ಪು ಚುಕ್ಕೆನೆ. ಹ್ಮ್ ಹ್ಮ್
ಯಾಕಂದರೆ ನೀವು ಎಷ್ಟೇ ಹೇಳಿ ಫೈನಲಿ ಅವರ ವಿರುದ್ಧ ಆರೋಪ ಬಂದಿತ್ತು, ಶಿಕ್ಷೆ ಆಗೋದು ಆಗೋದಿಲ್ಲ ಅದು ಬೇರೆ ವಿಚಾರ.
ಹೌದು,
ಕಟಕಟೆಯಲ್ಲಿ ನಿಲ್ಲಿಸಿದ್ದಾರೆ ಅಂತೇಳಿ. ಈಗ ಡಿ ಕೆ ಶಿವಕುಮಾರ್ ನಾಳೆ ಕ್ಲೀನಾಗಿ ಬರ್ತಾರೋ ಮತ್ತೊಂದು ಬರ್ತಾರೋ ಮಗದೊಂದು ಬರ್ತಾರೋ ಅದು ಬೇರೆ ವಿಚಾರ. ಜೈಲಿಗೆ ಹೋಗಿಲ್ವಾ ಅನ್ನುವಂಥದ್ದು ಮಾತ್ರ. ಏ ಇಲ್ಲ ರೀ, ನಾನು ಅದರಲ್ಲಿ ಆರೋಪ ಮುಕ್ತನಾಗಿ ಬಂದೆ, ಅದು ಮಣ್ಣಂಗಟ್ಟೆ, ಅದು ಆಮೇಲೆ ವಿಚಾರ.
ಅದು ಯಾವ
ಜೈಲಿಗೆ ಹೋದೇ ಇಲ್ವಾ ಅಷ್ಟೇ. ಈಗ ಇವರಿಗೆ ಯಡಿಯೂರಪ್ಪನವರಿಗೆ ಕ್ಲೀನ್ ಚಿಟ್ ಕೊಟ್ಟರು.
ಹ್ಮ್.
Snehamayi Krishna ಅವರು ಇದೀಗ ಫೋನದಲ್ಲಿದ್ದಾರೆ. ಕೃಷ್ಣ ಅವರೇ, ಕೊನೆಗೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ, ಏನು ಹೇಳ್ತೀರಿ ಇದರ ಬಗ್ಗೆ?
ಸರ್, ಸಿಕ್ಕಿದೆ ಅನ್ನೋದ್ರ ಬಗ್ಗೆ ನಂಗೆ ಇನ್ನೂ ಖಚಿತತೆ ಆಗಿಲ್ಲ. ಆದರೆ ಮಾಹಿತಿ ಬಂದಿದೆ. ರಾಜ್ಯಭವನದಿಂದ ನನಗೆ ದೂರವಾಣಿ ಕರೆ ಮಾಡಿದ್ರು, ಬನ್ನಿ ಅಂತ ಹೇಳಿದ್ದಾರೆ. ಸರ್, ನಾನು ಹೋಗ್ತಾ ಇದ್ದೀನಿ.
ಓ, ನಿಮಗೂ ಕೂಡ ಬನ್ನಿ ಅಂತ ಹೇಳಿದ್ರಾ?
ಹಾಂ, ಬರೋಕ್ಕೆ ಹೇಳಿದ್ದಾರೆ ಸರ್, ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದೀನಿ. ಸಿಕ್ಕ ಭಾಳ ಸಂತೋಷ. ನಮ್ಮ ಹೋರಾಟಕ್ಕೊಂದು ಮತ್ತೊಂದು ಜಯ ಸಿಕ್ಕಾಗ ಆಗುತ್ತೆ.
ಈಗ ಪರ್ಟಿಕ್ಯುಲರ್ಲಿ Snehamayi Krishna ಅವರೇ, ಯಾರ ದೂರನ್ನ ಉಲ್ಲೇಖ ಮಾಡ್ಕೊಂಡು ಇದನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆಯಾ?
ಇದರ ಅದ್ರ ಮೇಲೆ.
ಈಗ ಇಬ್ಬರದ್ದು ಹೆಸರಿದೆ, ಒಂದು TJ Abraham, ಇನ್ನೊಂದು Snehamayi Krishna. ನಿಮ್ದು ಕೂಡ ಮೊನ್ನೆ ಕೋರ್ಟಲ್ಲಿ ವಿಚಾರಣೆಗೆ ಬಂತು.
ಹೌದು ಸರ್.
Which one, ಯಾರ್ದು?
ಅಲ್ಲ, ಗೊತ್ತಿಲ್ಲ ಸರ್. ನನಗೆ ಫೋನ್ ಮಾಡಿ ಬರೋಕ್ಕೆ ಹೇಳಿದ್ದಾರೆ. ಅದು ಪತ್ರ ತಗೊಂಡ ಮೇಲೆ ಗೊತ್ತಾಗುತ್ತೆ ಏನಂತ ವಿಷಯ ಗೊತ್ತಾಗುತ್ತೆ ಸರ್. ಅಲ್ಲಿವರೆಗೂ ನಾನೇನು ಹೇಳಕ್ಕೆ
ಓಕೆ, ಈಗ ಓಕೆ ಸರ್, ಮತ್ತೊಮ್ಮೆ ನನಗೆ Snehamayi Krishna ಅವರೇ, ನೀವೇ ಈಗ ಇಬ್ಬರು ಬಹಳ ನಿಖರವಾಗಿ ಮಾಹಿತಿಗಳನ್ನು ಕೊಡ್ತಾ ಇರುವಂಥದ್ದು. ಈಗ TJ Abraham ವಿಚಾರದಲ್ಲಿ ನಾನೇ ಕೆಲವು ಚರ್ಚೆಗಳನ್ನು ಮಾಡಿದ್ದೆ.
ಸರ್.
ಅವರಲ್ಲಿರುವಂಥ ಆರೋಪಗಳೇನಪ್ಪ ಅಂತಂದ್ರೆ, ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳ ಸಹಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಿಮ್ದು ಯಾವುದು?
ಸರ್, ನಮ್ದೇನಾದ್ರೆ ಜಮೀನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ್ದು, ಆ ಜಮೀನನ್ನ ಸಂಬಂಧಪಡತಕ್ಕಂಥ ದೇವರಾಜುಗೆ ಸೇರಿದ್ದು ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಅವ್ರ ಬಾಮ ಏಜೆನ್ಸಿಗೆ ಸುಳ್ಳು ಕ್ರಯಪತ್ರ ಸೃಷ್ಟಿ ಮಾ ನೋಂದಣಿ ಮಾಡಿಕೊಂಡು ಆನಂತರ ಸುಳ್ಳು ಖಾತೆಯನ್ನು ಮಾಡಿಸ್ಕೊಂಡು ತದನಂತರ ಸುಳ್ಳು ಅನ್ಯಕ್ರಾಂತ ಆದೇಶವನ್ನು ಪಡ್ಕೊಂಡು ಇದಾದ್ರ ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಹೆಂಡತಿ ಶ್ರೀಮತಿ ಪಾರ್ವತಿ ಹೆಸರಿಗೆ ಸುಳ್ಳು ದಾನ ಪತ್ರವನ್ನು ನೋಂದಣಿ ಮಾಡಿಸ್ಕೊಂಡು ಸುಳ್ಳು ಖಾತೆಯನ್ನು ಮಾಡಿಸ್ಕೊಂಡು ಈ ಜಮೀನು ನಮ್ಮ ಕುಟುಂಬಕ್ಕೆ ಸೇರಿದ್ದು ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಈ ಜಮೀನನ್ನ ಅಕ್ರಮವಾಗಿ ನೀವು ವಶಪಡಿಸ್ಕೊಂಡು ನಿವೇಶನ ನಮ್ಮ ಮಾರಾಟ ಮಾಡೋದ್ರಿಂದ ಪರಿಹಾರ ಕೊಡಿ ಅನ್ನೋ ವಿಚಾರದಲ್ಲಿ ಕೋಟ್ಯಾಂತರ ಬೆಲೆ ಬರುವಂತ ಹದಿನಾಲ್ಕು ನಿವೇಶನ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ.
ಹಾ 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 ಹ್ಮ್ ಹ್ಮ್ ಹಾ ಹಾ ಹಾ
ಇದಕ್ಕೆ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ನಮ್ಮ ಆರೋಪ.
ಅಂದ್ರೆ ಒಂದ್ ಸಿಂಪಲ್ ವರ್ಡ್ ಅಲ್ಲಿ ಹೇಳಬೇಕು ಅಂತಂದ್ರೆ, ಇದು ಸರ್ಕಾರದ್ದೇ ಜಾಗ, ಮುಡಾದೇ ಜಾಗ.
ಹೌದು ಹೌದು
ಇದನ್ನು ನೀವು ಫೋರ್ಜರಿ ಮಾಡಿಕೊಂಡು ದಾಖಲೆ ಮಾಡಿಕೊಂಡು ವಾಪಸ್ ಮುಡಾಕೆ ಕೊಟ್ಟು ಹದಿನಾಲ್ಕು ಸೈಟ್ ತಗೊಂಡಿದ್ದೀರಿ, ರೈಟ್?
ನಮ್ಮ ಕುಟುಂಬ. ಹೌದು ಹೌದು ಸರ್, ಹೌದು.
ಓಕೆ, ಈಗ ನಾನು ನಿಮ್ಮ ಹತ್ರ ಯಾಕಂದ್ರೆ ಕೇಳ್ತಿರೋದು TJ Abraham ವಿಚಾರ ಏನು ಹೇಳಿ ಸರ್ ದಯವಿಟ್ಟು, ಅದಕ್ಕೆ ಅವರ ಆರೋಪ.
ಇಲ್ಲ ಸರ್, ಅವ್ರು ಅವ್ರು ಏನು ಅರ್ಜಿ ಮಾಡಿದ್ರೆ ನಂಗೆ ಅರ್ಜಿ ದಾಖಲಿಲ್ಲ sir.
Okay, it's okay it's okay, ನನಗೆ ಗೊತ್ತಿದೆ ಸರ್. ಇಲ್ಲಿ ದಲಿತ ಭೂಮಿ ಅಂತ ನಿಮ್ಮ ನಿಮ್ಮ ಕಂಪ್ಲೇಂಟಲ್ಲಿ ಬರುತ್ತಾ?
ಹೌದು ಹೌದು ಸರ್, ದಲಿತರ ಕುಟುಂಬಕ್ಕೆ ಸರ್ ಆಸ್ತಿ.
ಅಲ್ಲ, ದಲಿತ ಭೂಮಿನೂ ಬರುತ್ತೆ ಸರ್.
ಹೌದು ಹೌದು ಸರ್.
ದಲಿತ ಭೂಮಿ ಬಂದ ನಂತರ ಅದು ಸರ್ಕಾರದ ಭೂಮಿ ಹೆಂಗಾಗುತ್ತೆ?
ಇಲ್ಲ ಇಲ್ಲ ಸರ್, ಸರ್ ಸರ್ಕಾರ ಭೂಮಿ ಹೆಂಗಾಗುತ್ತೆ ಅಂತಂದ್ರೆ ಅವರು ವಶಪಡಿಸ್ಕೊಂಡು ಅದಕ್ಕೆ ಪರಿಹಾರನ ಕೊಟ್ಬಿಟ್ಟಿದ್ದಾರೆ, ಹಾಗಾಗಿ ಅದು ಮೂಡ ಆಸ್ತಿ ಅಂತ ಹೇಳೋದು.
ಹಾ ಕೊಟ್ಬಿಟ್ಟಿದ್ದಾರೆ. ಓಕೆ, ಹಾ ಓಕೆ. ಈಗ ನಿಮ್ಮ ನೀವು ಹೇಳೋ ಪ್ರಕಾರ, ನಿಮ್ಮ ದೂರ ಪ್ರಕಾರ ದಲಿತ ಭೂಮಿಯನ್ನು ಕಬಳಿಸಿದ್ರೂ ಕೂಡ ಇದೆಯಾ ಅಥವಾ ಕೇವಲ ಸರ್ಕಾರಿ ಭೂಮಿಯನ್ನ
ಇಲ್ಲ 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 ಸರ್, ದಲಿತ ಭೂಮಿ ಅಂದ್ರೆ ಪಿ ಟಿ ಎಲ್ ಪ್ರಕಾರ ಅಪರಾಧ ಮಾಡಿದ್ರೆ ನಾವು ಎಲ್ಲೂ ಹೇಳ್ತಾ ಇಲ್ಲ.
ಯಾವ
ಸೊ ದಲಿತರಿಗೆ ಸೇರ್ಬೇಕಾದ್ರೆ ಪರಿಹಾರ ಇವ್ರು ಪಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಆರೋಪ.
ಅದಕ್ಕೆ ಸಂಬಂಧಪಟ್ಟವರು ಪಡ್ಕೊಂಡಿದ್ದಾರೆ. ನಿಮ್ದು ಈಗ ಸರ್ಕಾರಿ ಜಮೀನು ಲಪಟಾವಣೆ
ಹೌದು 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 ಸರ್, ಹೌದು ಸರ್.
ಅಷ್ಟೇ ಅಲ್ವಾ? ಸೊ ನಿಮಗೆ ದಲಿತ ವಿಚಾರ ಇಲ್ಲ ನಿಮ್ಮಲ್ಲೂ ಕೂಡ, ಬಟ್ ಆಗಿದೆ, ಆದರೆ ನಿಮ್ಮ ದೂರಲ್ಲಿಲ್ಲ ಅದು.
ದೂರಲಿಲ್ಲ ಸರ್, ದೂರಲಿಲ್ಲ ಸರ್.
ನಿಮ್ದು ಕೇವಲ ಅದು ಮೂಡಾದೆ ಜಾಗ, ಸರ್ಕಾರಿ ಜಾಗ, ಅದನ್ನ ಫೇಕ್ ಸರ್ಟಿಫಿಕೇಟ್ ನಿರ್ಮಾಣ ಮಾಡಿ ಪಡ್ಕೊಂಡಿದ್ದಾರೆ, ಸೈಟ್ ಪಡ್ಕೊಂಡಿದ್ದಾರೆ ಅಷ್ಟೇ ಅಲ್ವಾ?
ಸುಳ್ಳು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು. ಹೌದು ಹೌದು ಸರ್, ಹೌದು ಹೌದು
Thank you Snehamayi Krishna. ಎಷ್ಟು ಗಂಟೆಗೆ ಹೋಗ್ತೀರಿ ಈಗ?
ಸರ್. ಬಹುಶಃ ಅದು ಮೂರು ಗಂಟೆ ಆಗ್ಬೋದು ಅಂತ
ಮೂರು ಗಂಟೆಗೆ. ಎಷ್ಟು ಗಂಟೆಗೆ ಫೋನ್ ಬಂತು?
ಸರ್. ನನಗೆ ಈಗ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ಬಂತು ಸರ್.
ಹೋಗ್ತೀರಲ್ವ ಈಗ? Okay, thank you thank you Snehamayi Krishna ಅವರೇ. ಇಬ್ಬರಿಗೂ ಕೂಡ ಅಪ್ಡೇಟ್ ಮಾಡಿ ಪಾಯಿಂಟಲ್ಲಿ. Snehamayi Krishna ಮತ್ತು TJ Abraham ಇಬ್ಬರಿಗೂ ಬುಲಾವ್ ರಾಜ್ಯಪಾಲರಿಂದ, ಇಬ್ಬರಿಗೂ ಬುಲಾವ್. ಈಗ ಇದರ ಕ್ಲಾರಿಟಿ ಬಹಳ ಅದ್ಭುತವಾಗಿದೆ. ಈಗ ಇದೆ ಮಜಾ. Snehamayi Krishna ಅವರಿಗೂ ರಾಜ್ಯಪಾಲರ ಬುಲಾವ್, ಇಬ್ಬರಿಗೂ ಬುಲಾವ್. Very interesting. ಇಲ್ಲಿ ದಲಿತ ಭೂಮಿ ಎಲ್ಲೂ ಬರ್ತಾ ಇಲ್ಲ.
ಆದರೆ ದಲಿತ ಭೂಮಿ ಹೌದು, ಆದರೆ ಸಿದ್ದರಾಮಯ್ಯನವರಲ್ಲಿ ಅದರಲ್ಲಿ ಕಬಳಿಕೆ ಇಲ್ಲ, ದಲಿತ ಭೂಮಿ ಕಬಳಿಕೆ ಇಲ್ಲ.
ಹ್ಮ್ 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 ಹ್ಮ್
ಮತ್ತೊಂದು ಬ್ರೇಕಿಂಗ್,
CM Siddaramaiah ಮುಂದಿರುವ ಆಯ್ಕೆಗಳು ಏನೀಗ? ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಅನಿವಾರ್ಯವಾಗಿ ಕೊಡೋ ಸಂದರ್ಭ ಬರುತ್ತಾ? ಅಂತ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ಲಿಕ್ಕೆ ಅವಕಾಶಗಳಿದೆ ಸಿದ್ದರಾಮಯ್ಯನವರಿಗೆ? ಕಾನೂನು ಸಂಕಷ್ಟ ಎದುರಿಸಲು ಸಿಎಂ ಏನೇನು ತಂತ್ರ ಹೆಣಿಬಹುದು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದಿರುವಂತ ಆಯ್ಕೆಗಳೇನು? ಒಂದು ವೇಳೆ ಅಧಿಕೃತವಾಗಿ ಪ್ರಾಸಿಕ್ಯೂಷನ್ ತನಿಖೆಗೆ ಅನುಮತಿ ಕೊಟ್ರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಬಿಡ್ತಾರಾ? ಕಾನೂನು ಸಂಕಷ್ಟವನ್ನು ಎದುರಿಸೋದಕ್ಕೆ ಸಿಎಂ ಏನೇನ್ ತಂತ್ರ ಮಾಡ್ತಿದ್ದಾರೆ? CM Siddaramaiah ಅವರ ಮುಂದಿರುವಂತ ಆಯ್ಕೆಗಳೇನು? ಇದೆಲ್ಲವೂ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ.
ಹನ್ನೆರಡು ಮೂವತ್ತಕ್ಕೆ ಹತ್ತು ಮೂವತ್ತಕ್ಕೆ ಕರೆಕ್ಟಾಗಿ ಡಾಕ್ಯುಮೆಂಟ್ ಸಿಗತ್ತೆ, ಅಧಿಕೃತ ಆದೇಶ ಬರುತ್ತೆ.
ಹ್ಮ್ ಹಾ ಕರೆಕ್ಟ್
ಸಿಎಂ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಹತ್ತು ಮೂವತ್ತಕ್ಕೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಆರೋಪ ಆಗಿದೆ, ಹೀಗಾಗಿ ಲೋಕಾಯುಕ್ತಕ್ಕೆ ದೂರು ನೀಡಬಹುದು. ಈಗ ಕೋರ್ಟ್ಗೆ ಹೋಗ್ಬೇಕು, ಲೋಕಾಯುಕ್ತಕ್ಕೆ ಹೋಗ್ತಾರಾ ಬೇರೆಗೆ ಹೋಗ್ತಾರಾ?
ಕರೆಕ್ಟ್ ಕರೆಕ್ಟ್
ಸಿಎಂ ವಿರುದ್ಧ ಲೋಕಾಯುಕ್ತ ಎಫ್ಐಆರ್ ದಾಖಲಿಸಬಹುದು, ಇದನ್ನು ಪ್ರಶ್ನಿಸಿ ಸಿಎಂ ಕಾನೂನು ಹೋರಾಟ ಮಾಡಬಹುದು. ಆದರೆ ಅಲ್ಲೊಂದು ಟ್ವಿಸ್ಟ್ ಇದೆ, ಹೇಳ್ತೀನಿ ಆಮೇಲೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಆರೋಪ ಆಗಿದೆ, ಹೀಗಾಗಿ ಲೋಕಾಯುಕ್ತಕ್ಕೆ ದೂರು ನೀಡಬಹುದು. ಸಿಎಂ ವಿರುದ್ಧ ಲೋಕಾಯುಕ್ತ ಎಫ್ಐಆರ್ ದಾಖಲಿಸಬಹುದು, ಇದನ್ನು ಪ್ರಶ್ನಿಸಿ ಸಿಎಂ ಕಾನೂನು ಹೋರಾಟ ಮಾಡಬಹುದು. ಬಹುಶಃ ಇಂಚಿಂಚು ಮಾಹಿತಿಗಳನ್ನು republic kannadaದಲ್ಲಿ ನಿಮಗೆ ನೀಡ್ತಾ ಹೋಗ್ತೀನಿ. ಇದೀಗ ಬಿಗ್ ಮಾರ್ನಿಂಗ್ ಮುಗಿಸುವಂತ ಸಮಯ, ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ಆದರೆ ಸಿಎಂ ವಿರುದ್ಧದ ಈ ಆರೋಪ ಪ್ರತ್ಯಾರೋಪಗಳು, ಪ್ರಾಸಿಕ್ಯೂಷನ್ಗೆ ಅನುಮತಿ ಏನು ಎತ್ತ ಎಲ್ಲವನ್ನು ಕೂಡ ಸವಿವರವಾಗಿ ಹೇಳ್ತಾ ಹೋಗ್ತೀವಿ ಒಂದು ಪುಟ್ಟ ಬ್ರೇಕ್ ಆದ ನಂತರ. ಮುಂದಿನ ಭಾಗ ಹನ್ನೆರಡು ಮೂವತ್ತಕ್ಕೆ ಹತ್ತು ಮೂವತ್ತಕ್ಕೆ ಕರೆಕ್ಟಾಗಿ ಡಾಕ್ಯುಮೆಂಟ್ ಸಿಗತ್ತೆ, ಅಧಿಕೃತ ಆದೇಶ ಬರುತ್ತೆ.
ಸಿಎಂ ಸಿದ್ದರಾಮಯ್ಯನವರಿಗೆ ಹ್ಮ್ ಹಾ ಕರೆಕ್ಟ್
ಸಿಎಂ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಹತ್ತು ಮೂವತ್ತಕ್ಕೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಆರೋಪ ಆಗಿದೆ, ಹೀಗಾಗಿ ಲೋಕಾಯುಕ್ತಕ್ಕೆ ದೂರು ನೀಡಬಹುದು. ಈಗ ಕೋರ್ಟ್ಗೆ ಹೋಗ್ಬೇಕು, ಲೋಕಾಯುಕ್ತಕ್ಕೆ ಹೋಗ್ತಾರಾ ಬೇರೆಗೆ ಹೋಗ್ತಾರಾ?
ಕರೆಕ್ಟ್ ಕರೆಕ್ಟ್.
ಸಿಎಂ ವಿರುದ್ಧ ಲೋಕಾಯುಕ್ತ ಎಫ್ಐಆರ್ ದಾಖಲಿಸಬಹುದು.